ಬೆಳಗಾವಿಯಲ್ಲಿ ಜಿಲ್ಲಾ ಮಟ್ಟದ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದ ಬಳಿಕ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ವಿನೂತನವಾಗಿ ಹೆಲ್ಮೆಟ್ ಜಾಗೃತಿ ಮೂಡಿಸಿದರು. ಇಂದು 78ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಬಳಿಕ ಜಿಲ್ಲಾ ಕ್ರೀಡಾಂಗಣದಿಂದ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿಯವರು ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಡ್ರೈವ್ ಮಾಡುತ್ತಿದ್ದ ಬುಲೆಟ್ ಏರಿ ಹೆಲ್ಮೆಟ್ ಧರಿಸಿ ನಗರದಲ್ಲಿ ವಿನೂತನವಾಗಿ ಹೆಲ್ಮೆಟ್ ಜಾಗೃತಿಯನ್ನ ಮೂಡಿಸಿದರು. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸುವುದರ ಮೂಲಕ ಅಪಘಾತದ ವೇಳೆ ತಮಗೆ ಹಾಗೂ ತಮ್ಮ ಕುಟುಂಬಸ್ಥರಿಗೆ ಎದುರಾಗುವ ಸಂಕಷ್ಟದಿಂದ ಸುರಕ್ಷಿತವಾಗಿರಬಹುದೆಂಬ ಸಂದೇಶವನ್ನ ನೀಡಿದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯಕಾರಿ ಅಧಿಕಾರಿ ರಾಹುಲ್ ಶಿಂದೆ, ಜಿಲ್ಲಾ ನಗರ ಪೊಲೀಸ್ ಆಯುಕ್ತರಾದ ಯಡಾ ಮಾರ್ಟಿನ್ ಮಾರ್ಬಾನಿಯಾಂಗ್, ಪೊಲೀಸ್ ವರಿಷ್ಠ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಇನ್ನುಳಿದ ಗಣ್ಯರು ಪೊಲೀಸ್ ಸಿಬ್ಬಂದಿಗಳಿಗೆ ಹೆಲ್ಮೆಟ್ ವಿತರಿಸಿದರು. ಈ ವೇಳೆ ಡಿಸಿಪಿ ರೋಹನ್ ಜಗದೀಶ್ ಅವರು ಹೆಲ್ಮೆಟ್ನ ಮಹತ್ವವನ್ನು ತಿಳಿಸಿದರು.
ಹೆಚ್ಚಾಗಿ ಆಕ್ಸಿಡೆಂಟ್ ಆದ್ರೆ ತಲೆಗೆ ಪೆಟ್ಟಾದ್ರೇನೆ ಬಹಳ ಒಂದು ನುಕ್ಸಾನ್ ಆಗುತ್ತೆ ಪ್ರತಿಯೊಂದು ಯುವಕರಿಗೂ ಅಥವಾ ಯುವತಿಗೂ. ಸೊ ನಮ್ದು ವಿನಂತಿ ಏನು ಅಂತ ಹೇಳಿದ್ರೆ, ಬೆಳಗಾವಿಯಲ್ಲಿರೋರು ಎಲ್ಲರೂ ಹೆಲ್ಮೆಟ್ ಬಳಸಬೇಕು. ಇದು ನಮಗೂ ಸಹ ಉತ್ತಮ ಮತ್ತೆ ತಮ್ಮ ಕುಟುಂಬಕ್ಕೂ ಸಹ ಉತ್ತಮ. ಇದಾಗಿರೋದ್ರಿಂದ ನಮ್ಮೆಲ್ಲ ಹಿರಿಯರಿಂದ ನಾವು ತಿಳ್ಕೊಂಡ್ ಬಂದಿದ್ವಿ. ಸೊ ಈ ರೀತಿ ನಾವೆಲ್ಲರೂ ಪಾಲನೆ ಮಾಡೋಣ ಅಂತ ಹೇಳಿ ಇವತ್ತಿಂದ ಒಂದು ಪ್ರಾಮಿಸ್ ಮಾಡೋಣ. Thank you very much. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಡೆಯಿಂದ ನಮ್ಮ ಪೊಲೀಸ್ ಅವರಿಗೆ ಕೊಡಿಸ್ತೀವಿ. ಹೆಲ್ಮೆಟ್ ನಮ್ಮ ಕರ್ತವ್ಯಕ್ಕೆ ಬಹಳ ಅಮೂಲ್ಯವಾಗಿ ಇರುತ್ತದೆ. ಏನಕ್ಕೆ ಅಂತ ಹೇಳಿದ್ರೆ, ಬಂದೋಬಸ್ತ್ ಸಮಯದಲ್ಲಿ ಏನಾರ ಒಂದು ಘಟನೆ ಉಂಟಾದ್ರೆ ಹೆಲ್ಮೆಟ್ ಪಾತ್ರ ಅತಿ ಅಮೂಲ್ಯ. ಮತ್ತೆ ಬೈಕ್ ಓಡಿಸೋ ಸಮಯದಲ್ಲೂ ಪ್ರತಿಯೊಬ್ಬರು ಹೆಲ್ಮೆಟ್ ಅಳವಡಿಸ್ಬೇಕು ಅಂತ ಹೇಳಿ ನಮ್ಮ ವಿನಂತಿ ಇರುತ್ತೆ. ಅದಕ್ಕೆ ಆ ನಂತರ ನಾವೊಂದು ಅವೇರ್ನೆಸ್ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಸೊ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಪ್ಲೀಸ್ ಒಂದು 20 ಸ್ಟಾಫಿಗೆ ಮತ್ತೆ ನಮ್ಮ ಆಸಿಫ್ ಸರ್ ಮತ್ತೆ ಎಲ್ಲ
ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್, ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬಾನಿಯಂಗ್ ಅವರ ಪುಟ್ಟ ಬಾಲಕಿ, ಸಂಚಾರಿ ಪೊಲೀಸರು ಮತ್ತಿತರರು ಈ ಹೆಲ್ಮೆಟ್ ಜಾಗೃತಿಗೆ ಸಾಥ್ ನೀಡಿದರು. ಜಾಗೃತಿ ರ್ಯಾಲಿಯು ಜಿಲ್ಲಾ ಕ್ರೀಡಾಂಗಣದಿಂದ ಆರಂಭಗೊಂಡು ಕೊಲ್ಲಾಪುರ ಕೃಷ್ಣದೇವರಾಯ ಸರ್ಕಲ್, ರಾಣಿ ಚೆನ್ನಮ್ಮ ವೃತ್ತ, ಕೋರ್ಟ್ ರಸ್ತೆ ಮಾರ್ಗವಾಗಿ ಆರ್ಟಿಒ ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ತಲುಪಿ ಕೊನೆಗೊಂಡಿತು. ವರದಿ ಈರಣ್ಣ ಗಣಾಚಾರಿ, TV20 Kannada news, Belagavi.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.